ಹಿಂದೆ ಸರ್ದಂಗೆ ಮಾಡ್ಬೇಕಾಗ್ತದೆ. ಹುಲಿ ಒಮ್ಮೊಮ್ಮೆ ಏನು ಮಾಡ್ತೈತೆ, ಒಂದು ಹೆಜ್ಜೆ ಇಟ್ಟು ಜಿಗಿತೈತಿ. ಇನ್ನೊಮ್ಮೆ ಏನಾರು ಪಾಕಿಸ್ತಾನದವ್ರು ಮಾಡಿದ್ರೆ ತಿಳ್ಕೊರಿ, ಒತ್ತಾಟ ಹಿಡದೆ ಸತ್ತು ಹೋಗ್ತಾ ಖಲಾಸೆ ಮಾಡ್ತಾರೆ ಅವ್ರು. ಆಟದವ್ರು ಅವ್ರು ಬರೀ ಹೇಳ್ತಾರ ಮ್ಯಾಲ ಮೇಲೆ ನಂಬಲ್ಲಿ ಅಣು ಬಾಂಬದು ಅಣು ಬಾಂಬದು. ನಮ್ಮಲ್ಲಿ ಏನು ದೀಪಾವಳಿಗೆ ಹಾರ್ಸ್ಲಿಕ್ಕೆ ಪಟಾಕ್ಷಿ ಅದಾವೇನು? ನಮಗೆ ಬರೀ ಅವ್ರು ಹಾರ್ಸೋದ್ರಾಗೇನೆ ಅವ್ರು ಇದ್ರ ನೋಡಿದ್ರಲ್ಲ ಮನೆ ಹೆಂತಿಂತ ನಮ್ಮ ಆ ಸುದರ್ಶನ ಅಂತ ಹೇಳಿ ಒಂದು S-400 ಅಂತ ಒಂದೂ ನಮ್ಮ ಭಾರತದ ಒಂದು ಊರ ಮ್ಯಾಗನೂ ಒಂದು ಬಂದು ಬೀಳಿಲ್ಲ ಕ್ಷಿಪಣಿ, ಅಲ್ಲಿದಲ್ಲೇ ಹೊಡೆದು ನಮ್ಮ ಹಾಕಿದ್ದು ಎಲ್ಲ ಖಲಾಸಾಗ್ಯಾವ. ಆದ್ರೂ ನೋಡ ಹಾಗೆ ಸತ್ತಿದ ಹೆಣ ಹೋಯ್ತಾವು, ಮತ್ತು ಪಾಕಿಸ್ತಾನ ಜಿಂದಾಬಾದ್ ಹೋಗ್ತಾವು, ಹೆಣ ಹೋಗ್ಲಕತ್ತಾವ. ಅಂದ್ರೆ ಖಬರ್ಗೇಡೆಗಳು ಹೋಗ್ತಾವ. ಅದಕ್ಕೆ ಮೊನ್ನೆ ನಾ ಹೇಳ್ದೆ, ಪಾಕಿಸ್ತಾನ ಸ್ವಚ್ಛ ಆಗುತ್ತನ ಭಾರತಕ್ಕೆ ನೆಮ್ಮದಿ ಇಲ್ಲ. ಅದು ಮೋದಿಯವರು ಮಾಡ್ತಾರ, ಮುಂದೆ ಮೋದಿಯವ್ರ ಕಡೆ ಅದು ಹಾಗೇ ಆಗ್ತತಿ. ಮುಂದಂತೂ ಮತ್ತೊಬ್ರು ಅದಾರ ಪಾಳ್ಯದಾಗ, ಅವರು ಬಂದ್ರಂತರ ಒತ್ತಾಡಿ ಸ್ವಚ್ಛ ಮಾಡ್ತಾರೆ. ಯಾರು? ಮೋದಿ. ಅದಕ್ಕೆ ನಾ ಹೇಳ್ತೀನಿ, ನೀವೆಲ್ಲರೂ ಒಂದಿರಿ, ಒಕ್ಕಟ್ಟಿರಿ, ಎಲ್ಲ ಸಮಾಜದವ್ರು ಅಣ್ಣತಮ್ಮರಂಗಿರಿ, ಎಲ್ಲ ಹಿಂದುಳಿದವರು, ದಲಿತರು, ಹಾಲ ಮತ, ಲಿಂಗಾಯತರು, ಬ್ರಾಹ್ಮಣರು ಎಲ್ಲರೂ ನೀವು ಒಂದಿದ್ರೆ ಈ ದೇಶನಾಗ ಸುರಕ್ಷಿತ ಇರ್ತೀರಿ. ನೀವು ಜಗಳಾಡಿದ್ರಿ ಅಂದ್ರೆ ಈ ದೇಶನಾಗ ನಾವು ಸುರಕ್ಷಿತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಿಜಾಪುರನಾಗ ಎಷ್ಟು ಹಾರಾಡ್ಲಕತ್ತಾರ ನೋಡಿ ಈಗ ಕಾಂಗ್ರೆಸ್ ಬಂದದತ್ತೇಳಿ. ನಮ್ಮ ಸರ್ಕಾರ ಇದ್ದಾಗ ಒಬ್ಬ ನನ್ನ ಮಗ ಕೊಯ್ ಅಂತಿದ್ದ, ಈಗ ಸ್ವಲ್ಪ ಸ್ವಲ್ಪ ಹಾರಾಡ್ದ, ಅದ್ರೂ ಧೈರ್ಯ ಇಲ್ಲ, ಅದನ್ನು ಪಕ್ಕ ಅವರು ಸಪೋರ್ಟ್ ಮಾಡ್ತಾರಂತೆ, ಅವಕ್ಕೂ ಧೈರ್ಯ ಇಲ್ಲ. ಅದಕ್ಕೆ ಶಾಂತಿ ಇರಬೇಕಾದ್ರೆ ನೀವೆಲ್ಲ ಒಕ್ಕಟ್ಟಿದ್ದು, ನೀವೆಲ್ಲ ನಾವೆಲ್ಲ ಹಿಂದೂಗಳನ್ನಂತ ತಲೆಯಾಗ ತೊಗೊಂಡ್ರಂದ್ರೆ ಎಲ್ಲ ನೋಡ್ರಿ, ನಿನ್ನೆ ನಾವು ಅಂಬೇಡ್ಕರ್ ಜಯಂತಿ ಮಾಡಿದ್ವಿ ಬಿಜಾಪುರ್ನಾಗ, ಎಲ್ಲ ಸಮಾಜದವ್ರು ಬಂದಿದ್ವಿ. ಮೊದಲು ಯಾರೂ ಬೇರೆ ಸಮಾಜದವ್ರು ಬರ್ತಿಲ್ಲ, ಬರೀ SC ಮಂದಿ ಅಟ್ಟೆ ಮಾಡ್ತಿದ್ರು. ಈ ಸಲ ಬ್ರಾಹ್ಮಣರು ಹಿಡಿದು ಎಲ್ಲ ಸಮಾಜದ ಹುಡುಗರು ಸುಮಾರು 15-20 ಸಾವಿರ ಜನ ಸೇರಿದ್ರು. ಅಂಬೇಡ್ಕರ್ನು ಭಾಳ ದೊಡ್ಡ ಮನುಷ್ಯ, ಅವ್ರನ್ನ ನಾವು ಭಾಳ ಅವ್ರನ್ನ ಜೀವನನೇ ನಾವು ತಿಳ್ಕೊಲಿಲ್ಲ. ಅಂಬೇಡ್ಕರ್ ಅವಾಗ ಹೇಳಿದ್ರು 42ರಾಗ, ಭಾರತ ಪಾಕಿಸ್ತಾನ ಎರಡು ಇದ್ದು ದೇಶ ಮಾಡೋದಿದ್ರೆ ಅವ್ರ ಬುಕ್ಕ ಅವರೇ ಬರ್ದಾರ, the partition of Pakistan ಅಂತ. ಅಂಬೇಡ್ಕರ್ ಅವಾಗ ಹೇಳ್ತಾರೆ ಏನಂದ್ರೆ, ಎರಡು ದೇಶ ಮಾಡೋದಿದ್ರು ಇಲ್ಲಿಯವ್ರನ್ನೆಲ್ಲ ಅಲ್ಲಿ ಕಳ್ಸ್ರಿ, ಅಲ್ಲಿ ಹಿಂದೂಗಳನ್ನ ಭಾರತಕ್ಕೆ ತೊಗೊಂಬರ್ರಿ, ಅಂದ್ರೆ ಈ ದೇಶ ಶಾಂತಿ ಇರ್ತದೆ ಅಂತೇಳಿ. ಇವತ್ತು ಕರೆ ಆಗ್ಲಕತ್ತೈತಿಲ್ಲ ಅಂಬೇಡ್ಕರ್ ಹೇಳಿದ್ದು. ಇವರೆಲ್ಲ ಹೋಗಿದ್ರು ಯಾರು ಜಗಳ, ನಾವೇನು ಜಗಳ ಆಡ್ತಿದ್ವಿ ಭಾಳ ಒಂದು 2 ದಿವಸ ಜಗಳ ಆಡ್ತಿದ್ವಿ, ಕೂಡ್ತಿದ್ವಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಅಂಬೇಡ್ಕರ್ನು ಅಷ್ಟೇ ದೊಡ್ಡ ಪುಣ್ಯ ಪುರುಷ, ಸಂಗೊಳ್ಳಿ ರಾಯಣ್ಣ, ಇವರೆಲ್ಲರ ಸಮಾಜ ಎಲ್ಲ ನಮ್ಮ ಸಮಾಜದವರೇ. ಯಾವುದೇ ಒಂದು ವ್ಯಕ್ತಿ ಅವನ ಒಳ್ಳೆಯತನದಿಂದಲೇ ಆ ಸಮಾಜಕ್ಕೆ ಒಳ್ಳೇದ ಹೆಸರು ಬರ್ತೈತಿ. ಇವತ್ತು ನಾವೆಲ್ಲ ಸಂಗೊಳ್ಳಿ ರಾಯಣ್ಣನ ನೆನೆಸ್ತೀವಿ. ಇವತ್ತು ನಮ್ಮ ದೇಶದ ಅನೇಕ ನಾಯಕರು ಸುಭಾಷ್ ಚಂದ್ರ ಬೋಸನ್ ನೆನೆಸ್ತೀವಿ, ಅಂಬೇಡ್ಕರ್ ನೆನೆಸ್ತೀವಿ. ಹಂಗ ಇವತ್ತೇನೋ ಹೆಗ್ಡಾಳದಲ್ಲಿ ಅವಾಗ ನಾವು ಏನು MLA ಇದ್ದಾಗ ಬಹುಶಃ ಅಲ್ಲಿ ಅಪ್ಪು ಮಾಸ್ತರ್ ಎಲ್ಲೇ ಅದಾರ, ಒಂದು 50,000 ರೂಪಾಯಿನ ಕೊಟ್ಟಿರ್ಬೇಕು ಅವಾಗ ಏನೋ ದೇಣಿಗೇನೋ ಆ ಗುಡಿಗೆ ಲಗ್ಮೋಗಾಯಿ, ಹೌದಿಲ್ರಿ? ಅವಾಗೆಲ್ಲ ಫಂಡ್ ಇದ್ದಿದ್ದಿಲ್ಲ, MLA fund ಅದು. ಸುಮ್ಮನೆ MP ಒಂದಿಟ್ಟು ಬರ್ತಿತ್ತು ಒಂದು 2 ಕೋಟಿ ಎಲ್ಲ ಹೋಗೈತಿ. ಈಗ ಹೊಸದಾಗಿ ಬಂದವಂತ್ರ ಏನೂ ಮಾಡೇ ಇಲ್ಲ, ನಿಮ್ಗೆ ಗೊತ್ತೇ ಐತೆ. ಯಾವ ಊರಾಗ ಒಂದು ಕಲ್ಲು ಇಲ್ಲ. ನಾ ಇಡೀ ಜಿಲ್ಲಾದಾಗ ಯಾವ ಮೂಲೆಗೆ ಹೋಗ್ರಿ, MP ಅಂದ್ರೆ ಯಾರಪ್ಪ basanagouda patil yatnal ಅನ್ನೋ ಬೋರ್ಡ್ ಎಲ್ಲ ಕಡೆನೂ ಈ ಬಿಜಾಪುರ ಜಿಲ್ಲಾದಾಗ ಅದಾವ. ಅದ ಕಾರಣ ಬಿಜಾಪುರ ಕ್ಷೇತ್ರದ ಮೊದಲೇನು ಮತಕ್ಷೇತ್ರದ ಜನ ನೀವು ಮೊದಲು ಎತ್ತಿ ಹಿಡಿದ್ರಿ. ಈ ನಿತ್ಯ ಪಕ್ಷೇತರ ಇಡೀ ರಾಜ್ಯಕ್ಕೆ ಹೈಯೆಸ್ಟ್ ಹೋಟ್ಲೆ ನೀವೇ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು ಆಚೆ ಕಳಿಸಿದ್ರಿ. ಮುಂದೆ ಜಕ್ಕಿಸ್ತು ನನ್ನ ಪಾರ್ಟಿಗೆ ತೊಗೊಂಡು ಟಿಕೆಟ್ ಕೊಟ್ಟರು. ನಾನು ಅವಶ್ಯಕತೆ ಇದ್ದಾಗ ಮತ್ತೆ ಕರೀತಾರ, ಇಲೆಕ್ಷನ್ ಮಾಡ್ಕೋತಾರ, ಮತ್ತೆ ಉಚ್ಚಾಟನೆ ಆಗ್ತಾರ. ಈ ಸಲ ಹಂಗಾಗೋದಿಲ್ಲ. ಈ ಸಲ ಒಳಗೆ ಹೋದ್ವಿ ಅಂದ್ರೆ ಇವ್ರು ಯಾರ್ಯಾರು ಹಾರ್ಯಾಡ್ಯಾರಲ್ಲ ಇವ್ರ ಮೇಲೆ ಉಚ್ಚಾಟನೆ ಮಾಡಿ ಮುಖ್ಯಮಂತ್ರಿ basanagouda patil yatnal ಆಗ್ತಾನೆ. ಎಲ್ಲ ನಿಮ್ಮ ಆಶೀರ್ವಾದ ಇರಲಿ. ನಾ ಬಂದೆ ಅಂದ್ರೆ ಇಡೀ ಕರ್ನಾಟಕ ಚಿತ್ರನೇ ಚೇಂಜ್ ಮಾಡ್ತೇನೆ. ಹಾಲು ಮತ್ತು ಸಮಾಜದವ್ರಿಗೆ 5-5 ಲಕ್ಷ ರೂಪಾಯಿ ಕುರಿ ಸಾಕಲಕ್ಕೆ ಸರಿ. ಏನೇ ಇವತ್ತು ಲಗ್ಮ ಪೂಜಾರಿ ಒಂದು ಇದಕ್ಕೆ ಇಲ್ಲಿ ತನ ನೀವು ಪ್ರೀತಿಯಿಂದ ಎಲ್ಲ ಹೆಗಡಾಳದ ಎಲ್ಲ ಸಮಾಜ ಕೂಡಿ ಕರ್ಸಿರಿ. ನನ್ನ ಕಡೆಯಿಂದ ಒಂದು ಅಲ್ಪ ಕಾಣಿಕೆ 51,000 ರೂಪಾಯಿ ಒಂದು ಗುಡಿ ಕೊಡ್ತೀನಿ ಅಂತ ಕೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ.